ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಮಿನಿ ವ್ಲಾಗಲ್ಲಿ ನಾನು ಹೇಳಬೇಕು, ದಾರ ಪದೇ ಪದೇ ನಿಮಗೂ ಕೂಡ ಏನಾದರೂ ಈ ಥರ ಮಿಷಿನ್ನಲ್ಲಿ, ಜಾಕ್ ಮಿಷಿನ್ ಆಗಿರ್ಬೋದು, ಬ್ರದರ್ ಆಗಿರ್ಬೋದು, ಜೂಕಿ ಆಗಿರ್ಬೋದು, ಸೂಜಿ ಬಂದು ನಾವು ಸ್ಟಾಪ್ ಮಾಡಿದಾಗ ನೋಡ್ತಾ ಇರ್ಬೋದು. ಇಲ್ಲಿ ನಂದೇನಾಗೋದು, ಫಸ್ಟು ಒಳಗಡೆಗೆ ಹೋಗ್ತಾ ಇತ್ತು. ಏನು ಓಲಿರುತ್ತೆ, ಓಲಿಂದ ಒಳಗಡೆಗೆ ಹೋಗ್ತಾ ಇತ್ತು. ಹಂಗಾಗಿ ಏನು ಓಲ್ ಒಳಗಡೆ ಹೋಗಿ ಸ್ಟಾಪ್ ಆಗ್ತಾ ಇತ್ತು. ಹಂಗಾಗಿ ಮೇಲ್ಕೆದ್ದಾಗ ನಾನು ಆಟೋಮೆಟಿಕಲಿ ದಾರನ ಎಳ್ಕೊಂಬಿಡೋದು. ನಿನ್ನೆ ಏನು ಲೀಲಾ ಅವ್ರು ಹೇಳಿದ್ರು, ಪದೇ ಪದೇ ನಿಮ್ಮದು ಯಾವ ಮಿಷಿನ್ ತೊಗೊಂಡ್ರು ಏರ್ಸೋದು ತಪ್ಪಿಲ್ಲ ಅಂದ್ಬಿಟ್ಟು. ನನಗೆ ದೀಪಾ ಅಂತ ಅನಿಸುತ್ತೆ, ದೀಪಾ ಅನ್ನೋರು ನನಗೆ ಕಮೆಂಟ್ ಮಾಡಿ, ನೋಡಿ ಈ ಥರ ಇಲ್ಲಿ ಬರುತ್ತಲ್ಲ, ಇಲ್ಲಿ ಎರಡು ಏನು ಪ್ಲಸ್ಸು ಮೈನಸ್ಸು ಎರಡು ಬರುತ್ತೆ. ಇವೆರಡನ್ನು ಒತ್ತಿಟ್ಕೊಂಡಾಗ ಇಲ್ಲಿ ಇ ಅಂತ ಬರುತ್ತೆ. ಅವಾಗ ಏನಾಗುತ್ತೆ, ಇಲ್ಲಿ ಚೇಂಜ್ ಆಗುತ್ತೆ, ಸೂಜಿ ಬಂದು ಒಳಗಡೆ ಇರಲ್ಲ, ನಾವು ಯಾವಾಗ ಸ್ಟಾಪ್ ಮಾಡಿದ್ರು ಮೇಲ್ಗಡೆ ಇರುತ್ತೆ ಅಂತ ಹೇಳಿದ್ರು. ಅವ್ರ ಕಮೆಂಟ್ ಓದಿದ್ಮೇಲೆ ನಾನು ಟ್ರಯಲ್ ಮಾಡಿದೆ. ಈಗ ಸೂಜಿ ಯಾವಾಗಲೂ ಮೇಲ್ಗಡೆನೇ ಇರುತ್ತೆ, ದಾರ ಎಳ್ಕೊತಾ ಇಲ್ಲ. Thank you Leela ಅವರೇ, thank you ದೀಪಾ ಅವರೇ. ಏನಕ್ಕೆ ಅಂದರೆ ಲೀಲಾ ಅವರು ಹೇಳಲಿಲ್ಲ ಅಂದಿದ್ರೆ ನಾನು ಅದನ್ನು ವಿಡಿಯೋ ಮಾಡ್ತಿರ್ಲಿಲ್ಲ. ನಾನು ಇಬ್ಬರಿಂದಲೂ ಕೂಡ ಕಲ್ತಿದ್ದೀನಿ. ನೀವಿಬ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.